Run. This glorious moment for the city of Vijayapura. You can see all the runners and they're running away out they're flying into it. What a historic moment for all the people here in Vijayapura. Come on, let's give a big cheer. Let's give a very big cheer for all the runners who have taken off.
ಅದಕ್ಕೆ ಮುಂದಿನ ಯುವ ಪೀಳಿಗೆ, ಇವತ್ತಿನ ಯುವ ಪೀಳಿಗೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ನಾನು ಎರಡು ಮೂರು ವರ್ಷ ನಂತರ ನಾನು ಯುವ ಪೀಳಿಗೆಗೆ ಬಿಟ್ಟು ಕೊಡ್ತೇನೆ, ಅವರು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವು ಹಿಂದೆ ನಿಂತು ಅವ್ರಿಗೆ ಸಹಕಾರ ಕೊಡ್ತೇವೆ.
ಒಂದ್ ಕಾಲದಲ್ಲಿ
ಯಾವುದೇ ಯಾವುದೇ ಪಕ್ಷ, ಇದು ಯಾವುದೇ ಜಾತಿ, ಯಾವುದಕ್ಕೂ ಕೂಡ ಸಂಬಂಧ ಇಲ್ಲ. ಯಾರು ಯುವಕರ ನೇತೃತ್ವ ವಹಿಸ್ಕೋತಾರೆ ಅವ್ರಿಗೆ ಅದನ್ನ ಸಂಘ ಸಂಸ್ಥೆಗಳು ಅವ್ರಿಗೆಲ್ಲ ಹ್ಯಾಂಡ್ ಓವರ್ ಮಾಡ್ತೀವಿ ನಾವು ಎರಡು ವರ್ಷ ಬಿಟ್ಟು.
ಒಂದ್ ಕಾಲದಲ್ಲಿ ಬರದ ನಾಡು ಅಂತ ಹೇಳಿ ಅನ್- ಅನ್ಸ್ಕೋತಾ ಇದ್ವಿ ಸರ್, ಇವತ್ತು ಹೆಮ್ಮೆ ಅನಿಸ್ತಾ ಇದೆ.
ಈಗೂನು ಕೂಡ ಈಗನೂ ಕೂಡ ಸ್ವಲ್ಪ ಹೆಮ್ಮೆ ಅನಿಸ್ತದೆ. ಇನ್ನೂ ಬಹಳಷ್ಟು ಸಾಧನೆ ಮಾಡ್ಬೇಕಾಗಿದೆ.
Okay sir, thank you.
ಇದಕ್ಕೆ ಸಂತೃಪ್ತಿ ಇಲ್ಲ. ಇವತ್ತು ಮಳೆ ಯಾಕೆ ಬರೋದಿಲ್ಲ ಅಂದ್ರೆ ಅದಕ್ಕೆ ಕಾರಣ ಇದು ನಮ್ಮ ಅರಣ್ಯ ವಿಸ್ತೀರ್ಣ ಇಲ್ಲ, ಮೋಡಗಳು ನಿಲ್ಬೇಕಾಗ್ತದೆ, ಮಳೆಯನ್ನ ಸುರಿಸ್ಬೇಕಾಗ್ತದೆ. ಅದಕ್ಕೆ ಜೀರೋ ಪಾಯಿಂಟ್ ಒನ್ ಸೆವೆನ್ ಇದ್ದಾಗ ಹೆಂಗೆ ಬರ್ತದೆ? ಎರಡೂವರೆ ಪರ್ಸೆಂಟ್ ಇದ್ರೂ ಕೂಡ ಸಾಲದು ಇವತ್ತಿನ ದಿವಸ. ನೀವು ಅದನ್ನ ಮೂವತ್ತೈದು ಪರ್ಸೆಂಟ್ ಆದ್ರೆ ಬಹುಶಃ ಬಿಜಾಪುರ ಏನು ಮಲೆನಾಡಿನ ವಾತಾವರಣ ಇರ್ತದೆ. ಇಪ್ಪ ಮೂವತ್ತೈದು ಮೂವತ್ತಾರು ದಾಟದಲ್ಲ ಅವಾಗ ತಾಪಮಾನ ಕಡಿಮೆ ಆಗ್ತದೆ. ಅದೆಲ್ಲಕ್ಕಿಂತ ಹೆಚ್ಚಿಗೆ ಮಳೆ ಆಗ್ತದೆ. ಇವತ್ತಿನ ದಿವಸ ನಮ್ಮ ಪರಿಸರ ಬಗ್ಗೆ ಜಾಗೃತಿ ಉಂಟಾಗಬೇಕು. ಆ ದಿಶೆಯಲ್ಲಿ ಒಂದು ಪ್ರಯತ್ನ ನಡೆದಿದೆ. ಎಲ್ಲರೂ ಸವಲತ್ತು ಇದು ಏನು MB Patil ಕಾರ್ಯಕ್ರಮ ಅಲ್ಲ, ಇದು ಎಲ್ಲರ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಫಾರೆಸ್ಟ್ ಇಲಾಖೆ, ಪೊಲೀಸ್ ಇಲಾಖೆ, ಜಿಲ್ಲಾ ಪಂಚಾಯತ್ ಸಿ ಒ, ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಅದೆಲ್ಲ ಜನರ ಸಹಭಾಗಿತ್ವ, ಜನರ ಕಾರ್ಯಕ್ರಮ ಇದು. ಅದ್ರ ವಿಶೇಷವಾಗಿ ಯುವಕರು ಮತ್ತು ವಿದ್ಯಾರ್ಥಿಗಳು ಅವ್ರ ಪಾತ್ರ ಬಹಳ ಮುಖ್ಯ. ಮಾಧ್ಯಮದವ್ರು ನಿಮ್ದು ಪಾತ್ರ ಬಹಳ ಪ್ರಚಾರ ಮಾಡಿ ಇದು ಮಾಡ್ಬೇಕಾಗಿದ್ದಂಥದ್ದು.
Thank you sir.
ಆಮೇಲೆ ಆಮೇಲೆ.